ನಮ್ಮ ಬ್ರೈನ್ ಅನ್ನ ಏನ್ ಹೇಳ್ತೇವೆ ಅಂದ್ರೆ ಮಧ್ಯಭಾಗವನ್ನ ಬುಧನ ಭಾವ ನೇರವಾಗಿ ನೋಡೋದು. ಬುಧ ಕೆಟ್ಟಿದ್ರೆ ಕಣ್ಣುಗಳಿಗೆ ಓಡ್ತಾ ಇರುತ್ತೆ, ಒಂದ್ ಕಡೆ ಇರೋಲ್ಲ, ಕೆಳಗಡೆ ನೋಡೋದು, ಇನ್ನೆಲ್ಲೋ ಏಕಾಗ್ರತೆ, ಇನ್ನೆಲ್ಲೋ. ಬಲಗಡೆಯ ಮೆದುಳನ್ನ ಕೇತು ಅಂತ ಹೇಳ್ತೇವೆ, ಎಡಗಡೆಯ ಮೆದುಳನ್ನ ಚಂದ್ರ ಅಂತ ಹೇಳ್ತೇವೆ. ಇಲ್ಲ ತಪ್ಪು ಹೇಳೋರು ಸುಳ್ಳು ಹೇಳೋರು ಈ ಕಡೆ ತಿರುಗ್ಬಿಡುತ್ತೆ. ಅದೇ ಸ್ಪಿರಿಚುವಾಲಿಟಿಯ ಒಂದು ಭಾವದಲ್ಲಿದ್ದಾಗ ಬಲಗಡೆಗೆ ವಾಲುತ್ತೆ. ಸೊ ಅದರಿಂದ ನಿಮ್ಮನ್ನ ಆಕಸ್ಮಿಕ ದೈವ ದರ್ಶನಗಳು ತುಂಬಾ ಜಾಸ್ತಿ ಆಗುತ್ತೆ. ಸಿಂಹರಾಶಿಯವರು ಆಲ್ರೆಡಿ ಒಂದು ಟ್ರಿಪ್ ಹೋಗಿ ಬಂದಿರ್ತೀರಿ, ಯಾವ್ದಾದ್ರು ಧರ್ಮ ಕ್ಷೇತ್ರ, ವಿಶೇಷ ಕ್ಷೇತ್ರ, ಶಿವ ಕ್ಷೇತ್ರ, ಶ್ರೀನಿವಾಸ ಕ್ಷೇತ್ರ, ಲಕ್ಷ್ಮೀ ಕ್ಷೇತ್ರ, ವಿಠೋಬ ಕ್ಷೇತ್ರ, ಈ ತರದ್ ಯಾವ್ದಕ್ಕಾದ್ರೂ ಕರ್ಕೊಂಡು ಹೋಗಿರ್ತಾನೆ. ಯಾಕಂದ್ರೆ ಗುರು ಕೇತು ಸಾರ ಅಲ್ವಾ, ಆತ್ಮಜ್ಞಾನಕಾರಕ. ಆತ್ಮಕಾರಕ ವಿಶೇಷವಾಗಿ ಸೂರ್ಯ ಆದ್ರೆ ಅದರ ಒಳಗಡೆಯೂ ಆತ್ಮದಲ್ಲಿ ಆತ್ಮ ನಮ್ಮ ಒಳಗಡೆ ಇದೆ, ಅದಿರೋವರೆಗೆ ನಮ್ ಜೀವ, ನಾವಿರೋದು ಈ ದೇಹ. ಅದನ್ನ ಇಟ್ಟು ಪ್ರಚೋದನೆ, ಅದಕ್ಕೂ ಶಕ್ತಿ ತುಂಬಿಸಿರೋನ್ ಯಾರು? ಭಗವಂತ. ಒಳಗಡೆ ಕೆಲವರಿಗೆ ವೈರಾಗ್ಯ ಆತ್ಮ, ಏನಿದ್ರು ಮೇಲ್ನೋಟಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿರ್ತಾರೆ, ಒಳಗಡೆ ಅದೊಂದು ಒಂಥರ ತಿಂದು ಹಾಕದಾಗೆ ಗೆದ್ದಲು ತಿನ್ನುವಂತ ಒಂದು ಪ್ರಭಾವ.